ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮಹಾತಾರೆ ಬಿ ಸರೋಜಾ ದೇವಿಯವರ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಒಕ್ಕಲಿಗ ಸಂಪ್ರದಾಯದ ಪ್ರಕಾರ ನೆರವೇರಿತು. ಪಂಚಭಾಷಾ ತಾರೆಯ ತೋಟದಲ್ಲಿ ತಾಯಿಯ ಪಕ್ಕದಲ್ಲಿ ಭೂತಾಯಿಯ ಮಡಿಲು ಸೇರಿದರು. ಬಿ ಸರೋಜಾದೇವಿಯವರು ಖ್ಯಾತ ನಟಿ. ಅವರ ಕಲಾ ಸೇವೆಗಾಗಿ ಅವರ ಹೆಸರು ಶಾಶ್ವತವಾಗಿ ಉಳಿಯುವಂತೆ ಮಾಡಲು ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ಕಾರ್ಯಕ್ರಮ ರೂಪಿಸಲಾಗುವುದು ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ತಿಳಿಸಿದರು. ಬಿ ಸರೋಜಾದೇವಿಯವರ ಅಂತಿಮ ಸಂಸ್ಕಾರದಲ್ಲಿ ಭಾಗವಹಿಸಿದ್ದ ಶಿವಕುಮಾರ್ ದಶವಾರದಲ್ಲಿ ಮಾಧ್ಯಮಗಳಿಗೆ ಮಂಗಳವಾರ ಪ್ರತಿಕ್ರಿಯೆ ನೀಡಿದರು.
ಇವತ್ತು ನಾವೆಲ್ಲ ಒಂದು ದೊಡ್ಡ ಚಿತ್ರನಟಿ, ತನ್ನದೇ ಆದಂಥ ಬಿರುದುಗಳನ್ನು ಪಡೆದಂಥ ಎಲ್ಲ ನಮ್ಮ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಕೂಡ ಬಹಳ ಪ್ರಮುಖವಾದಂಥ ಕಲಾವಿದರ ಜೊತೆ, ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ, ಒಬ್ಬೊಬ್ಬರ ಜೊತೆನೂ ಇಪ್ಪತ್ತೈದು ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಅಪಾರವಾದಂಥ ಕೀರ್ತಿಯನ್ನ ಪಡ್ಕೊಂಡಂತ ಒಂದು ನಮ್ಮ ಊರಿನ ಮಗಳು. ಇಡೀ ಕರ್ನಾಟಕ ಸರ್ಕಾರ ಮತ್ತು ದಕ್ಷಿಣ ಭಾರತ ಎಲ್ಲ ಕಲಾಭಿಮಾನಿಗಳು ಇವತ್ತು ಬಹಳ ಗೌರವದಿಂದ ಅವರಿಗೆ ನಮನವನ್ನು ಅರ್ಪಿಸುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಬಿ ಸರೋಜಾದೇವಿ ಅವರು ಬಹಳ ನನಗೆ ಚಿಕ್ಕದ್ರಿಂದ ಪರಿಚಯ. ಇದರಿಂದ ಒಂದು ಎಂಬತ್ತೇಳು ಎಂಬತ್ತೇಳರಿಂದ ಕೂಡ ನನಗೆ ಬಹಳ ಆತ್ಮೀಯದಿಂದ ಬಲ್ಲ. ನಾನು ಹೊಸದಾಗಿ ಮಂತ್ರಿ ಆದಂಥ ಸಂದರ್ಭದಲ್ಲಿ ನನ್ನ ಕರೆದು, ಏ ನೀನು ಯಾವ್ದಾದ್ರು ಫಿಲಮಲ್ಲಿ ಆಕ್ಟ್ ಮಾಡ್ಬೇಕನೋ ಅಂತ ಹೇಳ್ತೀವಿ. ಬಹಳ ಆತ್ಮೀಯಾಗಿ ನಮ್ಮ ಜಿಲ್ಲೆಯವರು. ಇವತ್ತು ಕೊನೆಗೆ ಅವರ ಅಂತಿಮ ಸಂಸ್ಕಾರವನ್ನ ಕೂಡ ಅವರ ಸ್ವಂತ ಊರಿನಲ್ಲೇ ಇವತ್ತು ದಶವಾರದಲ್ಲಿ ಮಾಡಿ ಅವರು ಇಲ್ಲಿ ಆಯ್ಕೆ ಮಾಡಿದ್ದು ನಮ್ಮೆಲ್ಲರೂ ಕೂಡ ಬಹಳ ಸಂತೋಷವನ್ನ ತಂದಿದೆ.
ನಾನು ಆಗಾಗ ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು ಅಂತ. ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಮಾಡಿದಂಥ ಕೀರ್ತಿ ಕೆಲಸಗಳು ಇವತ್ತು ಶಾಶ್ವತವಾಗಿ ಉಳಿದಿದೆ. ಬಹಳ ಚಿಕ್ಕ ವಯಸ್ಸಿನಲ್ಲೇ ಭಾರತ ಸರ್ಕಾರದ ಪದ್ಮವಿಭೂಷಣ ಪ್ರಶಸ್ತಿ ಈ ವಯಸ್ಸಿನಲ್ಲಿ, ಆ ವಯಸ್ಸಿನಲ್ಲಿ ಯಾರು ಕೂಡ ಪಡ್ಕೊಂಡಿರ್ಲಿಲ್ಲ ಆ ಕಾಲದಲ್ಲಿ. ಅಂಥದನ್ನ ಅವರು ಪಡ್ಕೊಂಡು ಎರಡು ದೊಡ್ಡ ರಾಷ್ಟ್ರೀಯ ಪ್ರಶಸ್ತಿಗಳು ಕೂಡ ಅವರು ಪಡ್ಕೊಂಡು ಇವತ್ತು ಅವರು ಸೇವೆಯನ್ನ ಮಾಡಿಕೊಂಡು ನಮಗೆಲ್ಲ ಹೆಸರನ್ನ ತಂದಿದ್ದಾರೆ. ಅನೇಕ ನಮ್ಮ ಯೋಗೇಶ್ವರ್ ಕೂಡ ಅವರ ಹೆಸರಿನಲ್ಲಿ ಒಂದು ದೊಡ್ಡ ಹೆಸರಿರುವಂತಹ ಕೆಲಸವನ್ನು ಉಳ್ಕೊಳ್ಳುವಂತ ಯಾವ್ದಾದ್ರು ರಸ್ತೆ ಕಡೆ ಶಾಶ್ವತವಾಗಿರುತ್ತೆ ಅಂತ ಅಂತೇಳಿ ನಮ್ಮ ಯಶವಂತ.